ಬೆಳಗ್ಗೆ ಎಲ್ರೂ ಹಲ್ಲುಜ್ಜಿದ್ದೀರಾ ತಾನೆ? ಯಾಕಂದ್ರೆ ನಮ್ ಇನ್ಫೋ ಗುರುಗಳು ಒಂದು ಹೊಸ camera ತಂದಿದ್ದಾರಂತೆ. ಎಲ್ರೂ ಒಂದು ಫೋಟೋಗೆ ಪೋಸ್ ಕೊಡ್ಬೇಕು ಆಯ್ತಾ? ಆದ್ರೆ ಅದಕ್ಕೂ ಮೊದಲು camera ಹೆಂಗ್ ಬಂತು ಅನ್ನೋದನ್ನ ನೋಡೋಣ ಅಲ್ವಾ?
ಹೇ, ಒಂದು ಪೋಸ್ ಕೊಡೆ, ಫೋಟೋ ತೆಗಿತೀನಿ.
ಓ ಸೂಪರ್ ಕಣೋ, ಹೊಸ ಕ್ಯಾಮ್ರಾನಾ?
ಹ್ಞೂ ಕಣೆ, ಹೆಂಗಿದೆ?
ಸಖತ್ತಾಗಿದೆ. ಆದ್ರೆ camera ಬಗ್ಗೆ ನಿಂಗೇನ್ ಗೊತ್ತು ಅಂತ ತಗೊಂಡೆ.
ಗೊತ್ತು ಬಿಡೆ, camera ಹಿಂಗ್ ಹಿಡಿಯೋದು, ಹಂಗೆ ಫೋಟೋ ತೆಗಿಯೋದು.
ಇಷ್ಟೇ ಅಲ್ವೋ, camera ಅಂದ್ರೆ ಅದಕ್ಕೊಂದು ಇತಿಹಾಸನೇ ಇದೆ. ನಾವಿವತ್ತು ಯೂಸ್ ಮಾಡ್ತಿರೋ ಕ್ಯಾಮ್ರಾನ ಚೀನಾದವರು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲೇ ಕಂಡುಹಿಡಿದಿದ್ರಂತೆ. ಮೋಜಿ ಅನ್ನೋ ಚೀನಿ ವಿಜ್ಞಾನಿ ಬಿಂಬಗ್ರಾಹಿ camera ಕಂಡುಹಿಡಿದಿದ್ದ.
ಅಬ್ಬಾ, ಹೌದಾ? ಮತ್ತದ್ಯಾರೋ ಜೋಸೆಫ್ ನಿಸಿಫೋರ್ ನೀಪ್ಸ್ ಅನ್ನೋನು 1827ರಲ್ಲಿ ಕಂಡು ಹಿಡಿದಿದ್ದ ಅಂತಾರಲ್ಲ.
ಅದೇನೋ ನಿಜ, ಹಿಂದೆಲ್ಲ ಜನ ಯಾವ್ದನ್ನ ಯಾವ ಉಪಕರಣವೂ ಇಲ್ದೆ ಮಾಡ್ತಿದ್ರೋ ಅದಕ್ಕೊಂದು ಯಂತ್ರ ಕಂಡುಹಿಡಿದಿದ್ದು ಇವ್ನೆ. ಇದಾದ್ಮೇಲೆ ತುಂಬಾ ಜನ camera ಬಗ್ಗೆ ತಲೆ ಕೆಡಿಸ್ಕೊಂಡ್ರು.
ಓಹ್ ಅಲ್ವೇ, ಆಗಿನ ಕಾಲದಲ್ಲಿ ಜನ ನಗ್ತಾ ಇರ್ಲಿಲ್ವಾ? ನೀನ್ ಯಾವ್ದಾದ್ರೂ ಹಳೆ ಫೋಟೋ ನೋಡು, ಎಲ್ಲಾದ್ರಲ್ಲೂ ಮುಖ ಹ್ಮ್ ಮಾಡ್ಕೊಂಡಿರ್ತಾರೆ.
ಹಾಗಲ್ವೋ, ಆಗೆಲ್ಲ ಈಗಿನ ಥರ ಸ್ಮೈಲ್ ಪ್ಲೀಸ್ ಅಂತ ಹೇಳಿ ಕ್ಲಿಕ್ ಮಾಡ್ತಾ ಇರ್ಲಿಲ್ಲ. ಒಂದ್ ಫೋಟೋ ಬೇಕಂದ್ರೆ ಸುಮಾರೊತ್ತು ಹಾಗೆ ನಿಂತ್ಕೋಬೇಕಿತ್ತು. ನೀನೊಂದ್ ಕಾಲ್ ಗಂಟೆ ಹಲ್ಕಿರಿತಾ ನಿಲ್ಲು, ಗೊತ್ತಾಗತ್ತೆ ಕಷ್ಟ.
ಅಯ್ಯೋ ಬೇಡ ಬಿಡಮ್ಮ, ಕೈಯಲ್ಲೇ camera ಇದೆ, ಮುಟ್ಟಿದ್ರೆ ಕ್ಲಿಕ್ ಆಗುತ್ತೆ.
ಕೇಳಿಲ್ಲಿ, ಈಗ ಜಗತ್ನಲ್ಲಿ 2 ನಿಮಿಷಕ್ಕೆ ಎಷ್ಟ್ ಫೋಟೋ ಕ್ಲಿಕ್ ಆಗುತ್ತೋ ಅಷ್ಟ್ ಫೋಟೋಸು 1800ನೇ ಇಸ್ವಿ ಪೂರ್ತಿ ಕ್ಲಿಕ್ ಆಗಿಲ್ವಂತೆ ಗೊತ್ತಾ?
ಯಪ್ಪಾ, ಮೊದ್ಲೆಲ್ಲ ಬರೀ ರೀಲ್ camera ಇತ್ತ ಅಲ್ವಾ?
ಹಾ,
ಹಾಗಾದ್ರೆ ಈ ಡಿಜಿಟಲ್ camera ಯಾವಾಗ ಬಂತು?
1975ರಲ್ಲಿ ಕಣೋ, ಸ್ಟೀವನ್ ನ್ಯಾಸನ್ ಅನ್ನೋರು ಕಂಡು ಹಿಡ್ದಿದ್ದು. ಬರೋಬ್ಬರಿ 3 kg ಇತ್ತ ಆ camera.
ನನ್ನ ಹತ್ರ ಅಂತೂ ಎತ್ತಕ್ಕಾಗ್ತಿರ್ಲಿಲ್ಲ ಬಿಡು.
ಅಷ್ಟೇ ಅಲ್ವೋ, ಒಂದ್ ಫೋಟೋ ತೆಗಿಯೋಕೆ 23 ಸೆಕೆಂಡ್ಸ್ ಬೇಕಿತ್ತು.
ದೇವ್ರೇ, 23 ಸೆಕೆಂಡ್ಸಲ್ಲಿ ನಾನಿವಾಗ 40 ಫೋಟೋ ತೆಗಿತೀನಲ್ಲೇ.
ಹಾ, ನೀನ್ ಬಿಡು, ಆ ಹಳೆ ಕ್ಯಾಮ್ರಾಗೂ ಈಗಿನ ಮೊಬೈಲ್ ಕ್ಯಾಮ್ರಾಗೂ 13,500% ವ್ಯತ್ಯಾಸ ಇದೆ ಗೊತ್ತಾ ಕ್ವಾಲಿಟಿಯಲ್ಲಿ.
ಓಹೋ, ಈ ಲೆನ್ಸಲ್ಲಿರೋ ಮೆಗಾ ಪಿಕ್ಸೆಲ್ ಕೆಪಾಸಿಟಿ ಅಂತಾರಲ್ಲ ಅದಾ?
ಹೌದು ಕಣೋ, ನಿನ್ ಫೋನಲ್ಲೀಗ 8 ಅಥವಾ 13 MP lens ಇದ್ರೆ ಮೊದಲನೇ ಕ್ಯಾಮ್ರಾದು 0.01 MP ಇತ್ತು ಗೊತ್ತಾ?
ಅಬ್ಬಬ್ಬಾ, ಬೆಳಕನ್ ಸೆರೆ ಹಿಡಿದು ಬಣ್ಣದಿಂದ ಕಾಣಿಸೋ ಫೋಟೋ ನಮ್ಮ ನೆನಪುಗಳನ್ನ ನಮ್ಗೆ ಉಳಿಸ್ಕೊಡುತ್ತೆ ಅಲ್ವೇನೆ?
ಆಹಾ, ವೇದಾಂತಿ ಥರ ಮಾತಾಡೋದ್ ನೋಡು. ಆದ್ರೆ ನಿನ್ ಮಾತ್ ನಿಜ ಕಣೋ, ಕಳೆದು ಹೋಗೋ ಕಾಲನ ನಮ್ಮ ಮುಂದೆ ತಂದ್ಕೊಡೋದೇ camera. ಅದ್ ಬಿಡು, ನಿನ್ ಹತ್ರ DSLR camera ಇದೆಯಲ್ಲ, ಹಾಗಂದ್ರೆ ಏನ್ ಗೊತ್ತಾ?
ಹೇ, ಗೊತ್ತು ಬಿಡೆ, ಡಿಜಿಟಲ್ ಸಿಂಗಲ್ ಲೆನ್ಸ್ ರಿಫ್ಲೆಕ್ಟರ್ ಅಂತ. ಅಷ್ಟೇ ಅಲ್ಲ, ಬರೀ camera ಮಾತ್ರ ಅಲ್ಲ, ಅದಕ್ಕೆ ಬಳಸೋ ಲೆನ್ಸ್ ಕೂಡ ತುಂಬಾ ಮುಖ್ಯವಾಗುತ್ತೆ.
ಅರೆ ರೇ, ಅದೆಲ್ಲ ಗೊತ್ತಾ ನಿಂಗೆ? ಪರವಾಗಿಲ್ವೇ, ಬುದ್ಧಿವಂತ ಆಗ್ಬಿಟ್ಟಿದ್ಯಾ ನನ್ ಸವಾಸ ಮಾಡಿ.
ಸರಿ ಸರಿ, ಬಿಲ್ಡಪ್ ಸಾಕು, ಬಾ ಗಾರ್ಡನಿಗೆ ಹೋಗಿ ಚಿಟ್ಟೆ ಫೋಟೋ ತೆಗೆಯುವ.
ಓಕೆ, ಹೋಗೋಣ.